ಹಾಯ್ ವೀಕ್ಷಕರೇ, ಇದು ಗೌಡ್ಗೆರೆಯ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾ ದೇವಸ್ಥಾನ ನೋಡಿ. ಇಲ್ಲಿ ಎಷ್ಟೊಂದು ಜನ ಕಾಯಿ ಕಟ್ಟಿದ್ದಾರೆ. ಇಲ್ಲಿ ಎಷ್ಟೊಂದು ಜನಕ್ಕೆ ತಮ್ಮ ಕಷ್ಟ ಪರಿಹಾರ ಮಾಡ್ಕೊಳ್ಳೋಕ್ಕೆ ಅಂತ ಕಾಯಿ ಕಟ್ಟಿರೋದು ನೋಡಿ. ಇಲ್ಲಿ ಎಷ್ಟೊಂದು ಜನಕ್ಕೆ ಮಕ್ಕಳಾಗದೇ ಇರೋರು ಮಕ್ಕಳಾಗ್ಲಿ ಅಂತ ಕಾಯಿ ಕಟ್ತಾರೆ. ಹಾಗೆ ಫ್ಯಾಮಿಲಿ ಏನಾದರೂ ಕಷ್ಟ ಇದ್ದರೆ ಕಷ್ಟ ಪರಿಹರಿಸ್ಕೊಳ್ಳೋಕ್ಕೂ ಕಟ್ತಾರೆ. ಮದುವೆ ಆಗದೆ ಇರೋರು ಮದುವೆಗೋಸ್ಕರನೂ ಕಟ್ತಾರೆ. ನೋಡಿ ಇಲ್ಲಿ ಎಲ್ಲ ಇದು ದೇವಸ್ಥಾನದ ಒಳಗೆ ಇರುವ ಇದು. ನೋಡಿ, ಫುಲ್ಲು ಉದ್ದಕ್ಕೂ ಹೆಂಗೆ ಕಾಯಿ ಕಟ್ಕೊಂಡು ಹೋಗಿದ್ದಾರೆ. ಇದು ಚಾಮುಂಡೇಶ್ವರಿ ವಿಗ್ರಹ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಪಂಚಲೋಹ ವಿಗ್ರಹ ಆಗಿದೆ. ಇದಕ್ಕೆ ತುಂಬ ಸಹಸ್ರಾರು ಜನ, ಸಕ್ ತುಂಬ ಜನ ಬರ್ತಾರೆ. ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಈ ಥರ ಫೌಂಟೇನ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಜನ ಬರ್ತಾರೆ ನೋಡಿ. ಈ ಥರ ನಾವು ದರ್ಶನಕ್ಕೆ ಅಂತ ಈ ಥರ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ಜನ ತಮ್ಮ ಬಂದು ಕಾಯಿ ಕಟ್ಟಿ ಹನ್ನೊಂದು ವಾರ ಇಲ್ಲ ಇಪ್ಪತ್ತೊಂದು ವಾರ ಕಾಯಿ ಕಟ್ಟಿ ತಮ್ಮ ಸಮಸ್ಯೆ ಎಲ್ಲನೂ ಬಗೆಹರಿಸ್ಕೊಂಡಿದ್ದಾರೆ. ನೋಡಿ, ಇದು ವಿಶ್ವದಲ್ಲೇ ಅತಿ ಎತ್ತರವಾದ ಪಂಚಲೋಹ ವಿಗ್ರಹ ಆಗಿರುತ್ತೆ. ನೋಡಿ, ಇದು ನಾವು ದೇವಸ್ಥಾನದೊಳಗೆ ಹೋಗ್ತಾ ಇರೋದು. ನಾವು ನಮ್ಮ ತಂಗಿ ನಮ್ಮ ಮಕ್ಕಳೆಲ್ಲ ಹೋಗಿದ್ವಿ. ಇಲ್ಲಿ ಮುಂಚೆ ಚಿಕ್ಕದೊಂದು ವಿಗ್ರಹ ಥರ ಇತ್ತು ಚಾಮುಂಡೇಶ್ವರಿದು. ಈಗ ತಾಯಿ ಮಹಿಮೆಯಿಂದ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾಯಿದೆ ಇಲ್ಲೆಲ್ಲ. ಇದೇ ನೋಡಿ ಒಳಗಡೆ ಹೋಗೋದು, ಚಾಮುಂಡೇಶ್ವರಿ ತಾಯಿ ಒಳಗಡೆ ವಿಗ್ರಹ ಇಲ್ಲೇ ಇರೋದು. ನೋಡಿ, ಇದು ನೋಡೋಕ್ಕೆ ಅಂತ ಒಳಗಡೆ ಹೋಗ್ತಾ ಇದ್ದೀವಿ. ಅಂದರೆ ದೇವ್ರನ್ನ ನೋಡೋಕ್ಕೆ ಬಿಡಲ್ಲ ಒಳಗಡೆ, ಕ್ಯಾಮ್ರಾದಲ್ಲಿ ತೆಗಿಯೋಕ್ಕೆ, ಮೊಬೈಲ್ ತೆಗಿಯೋಕ್ಕೆ, ಫೋಟೋ ತೆಗಿಯೋಕ್ಕೆಲ್ಲ ಬಿಡಲ್ಲ. ಹಾಗೆ ಒಳಗಡೆ ದರ್ಶನ ಎಲ್ಲ ಮುಗಿಸ್ಕೊಂಡು ಈಚೆ ಬಂದ್ವಿ. ನೋಡಿ, ಈ ಥರ ಇರುತ್ತೆ ಪಂಚಲೋಹ ವಿಗ್ರಹ ಈ ಥರ. ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ ವಿಗ್ರಹ ನಿಲ್ಲಿಸಿ ನೀರು ಹರಿಯೋ ಥರ. ಆಮೇಲೆ ಉದ್ದಕ್ಕೂ ಒಂದೊಂದು ದೇವ್ರುಗಳನ್ನೆಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಂದು ಉಪ್ಪು ಸುರಿತಾರೆ ವೀಕ್ಷಕರೇ. ಉಪ್ಪನ್ನು ಸುರಿದು ಪರಿಹಾರ ಏನಾದರೂ ಕಷ್ಟ ಪರಿಹಾರ ಮಾ ಆಗಿದ್ದರೆ ಆಗಲಿ ಅಂತ ಉಪ್ಪು ಕೂಡ ಸುರಿತಾರೆ. ನೋಡಿ, ಎಷ್ಟು ದೊಡ್ಡ ವಿಗ್ರಹ ಇದು ಅಂದರೆ ವಿಶ್ವದಲ್ಲೇ ಅತ್ಯಂತ ದೊಡ್ಡ ವಿಗ್ರಹ. ಎಷ್ಟೊಂದು ಜನ ಇದ್ದಾರೆ ನೋಡಿ. ಇನ್ನೂ ತುಂಬ ತುಂಬ ಜನ ಬರ್ತಾರೆ. ಆದರೆ ಆವತ್ತು ನಾವು ಸೋಮವಾರ ಹೋಗಿದ್ವಿ, ಅದಕ್ಕೆ ಸ್ವಲ್ಪ ಜನ ಸ್ವಲ್ಪ ಕಮ್ಮಿ ಇತ್ತು. ಇಲ್ಲಾಂದರೆ ಅಲ್ಲಿ ತುಂಬ ಜನ ಇರುತ್ತೆ. ನೋಡಿ, ಇದೇ ವಿಗ್ರಹ. ನಾವು ಕಾಣ್ದಂಗೆ ಇಷ್ಟು ಹೊಡ್ಕೊಂಬಂದಿದ್ದೀವಿ. ಬಿಡಲ್ಲ ವಿಗ್ರಹ ವಿಡಿಯೋ ಮಾಡೋಕ್ಕೆ, ಫೋಟೋ ಹೊಡಿಯೋಕ್ಕೆಲ್ಲ. ಇದು ಊಟದ್ದು ನೋಡಿ ವೀಕ್ಷಕರೇ, ಇದೆಲ್ಲ ಊಟ ಕೊಡ್ತಾ ಇರೋದು.